ಥರ್ಡ್ ಕ್ಲಾಸ್ ಪೀಪಲ್ ನನ್ನ ಮಗ ನೀನು. ಹೊಸಕೋಟೆಯಲ್ಲಿ ಬಂದು ಜಾತಿ ಜಾತಿ ತಂದಿಕಕ್ಕೆ ನೋಡ್ತೀಯ ನೀನು. ಹುಡುಗರು ಯಾರೋ ಹೋದ್ರೆ ಕುರುಬ್ರು ಬಲ್ ನನ್ನ ಮಕ್ಕಳು ನೀವು ಅಂತನಂತೆ, ಹಿಂದೆಯಿಂದ ಏನೇ ಇಕ್ಬಿಡ್ತೀರಿ ಅಂತಾರಂತೆ. ಈಗ ಮುಂದೆನೇ ಇಕ್ತೀನಿ ಬಾ.
ಆಮೇಲೆ ಸರ್, ನಾವು ಹೊಸಕೋಟೆ ಇರಲಿಲ್ಲ ಅಂದಿದ್ರೆ ವರ್ತೂರ್ ಸಂತೋಷ್ ಎಲ್ಲ ಬಿಗ್ ಬಾಸ್ಗೆಲ್ಲ ಇವನು ಇವ್ನು ಇನ್ನೊಂದು ಜಾಗಕ್ಕೂ ಹೋಗಾಗ್ತಾ ಇರಲಿಲ್ಲ ಇವನು ಎಲ್ಲೂ. ಇವತ್ತು ಬಿಗ್ ಬಾಸ್ಗೆ ಹೋಗ್ಬಿಟ್ಟ, ಯಾವ ಶೋ ಮಾಡ್ಬಿಟ್ಟ ಅಂತೆಲ್ಲ ಇದು ಏನೋ ಅವ್ನಿಗೆ ಇದು ಕಿರೀಟ ಬಂದ್ಬಿಟ್ಟಿದೆಯಲ್ಲ, ಈ ಕಿರೀಟ ಎಲ್ಲ ಇನ್ನೊಂದು ಕೂಡ ಸಿಗ್ತಾ ಇರಲಿಲ್ಲ ಅವನಿಗೆ. ಅದರಲ್ಲಿ Hallikar Odeya ಅಂತ ಸರ್, ದಯವಿಟ್ಟು ಹೇಳ್ತೀನಿ, ಇವ್ನು ಯಾರು ನಂಬೇಡಿ ಸರ್. ಅವ್ರು ಜಾತ್ರೆಗೋಸ್ಕರ ಎತ್ಕಟ್ಟವ್ರು ಅಷ್ಟೇ. ಜಾತ್ರೆ ಎತ್ ಮುಗೀತು, ಜಾತ್ರೆ ಮುಗೀತಾ ಎತ್ತಷ್ಟೇ ಖಾಲಿ. ಅವ್ನ ಮನೆ ಹತ್ರ ಹೋಗಿ ಇವಾಗೇನೋ ಸ್ವಲ್ಪ ಎಲ್ಲ ಮೀಡಿಯಾದವ್ರು ಅವ್ನು ಕವರೇಜ್ ಸಿಗ್ತಾ ಇದೆ ಅಂತ ಎತ್ತುಗಳು ಇಟ್ಕೊಂಡಿದ್ದಾನೆ ಅಷ್ಟೇ. ಜಾತ್ರೆ ಇಲ್ಲ ಅಂದ್ರೆ ಅವ್ನ ಮನೆ ಹತ್ರ ಒಂದು ದನ ಇರಲ್ಲ.
ಈ ಬುದ್ಧಿ ಇಲ್ದವರು ಓದ್ತಾ ಇರೋದು ಅವ್ರ ಹತ್ರಕ್ಕೆ. ಯಾಕೆ ಗೊತ್ತಾ? ಇವ್ರು ಮಾಡಿಕೊಟ್ಟಿರೋ ಹೆಸ್ರಿಗೆ ಇವಾಗ ಅವನು ಹೊಡಿತಾ ಇದ್ದಾನೆ, ಏನು ಪೇಮೆಂಟ್ ಹೊಡಿತಾ ಇದ್ದಾನೆ, ಒಳ್ಳೆ ಪೇಮೆಂಟ್ ಹೊಡಿತಾ ಇದ್ದಾನೆ. ಯಾಕಂದರೆ ಅವ್ರನ್ನ ಬೆಳೆಯಕ್ಕೆ ಬಿಡಬಾರ್ದು.
ನನ್ನ ಹೆಸರು ಕೊಳ್ತೂರು ರಕ್ಷಿತ್ ಅಂದ್ಬಿಟ್ಟು. ಏನು ಈ ವರ್ತೂರ್ ಸಂತೋಷ್ಗೆ ರೇಸ್ ಜಾಗ ತೆಗಿಂದ ಹಿಡಿದು ಪ್ರತಿಯೊಂದು ಅವನು ಮೂವತ್ತು ದಿನ ಸರ್, ನನ್ನ ಮನೆ, ನನ್ನ ಕೆಲಸ, ನನ್ನ ಕಾರ್ಯ ಎಲ್ಲ ಬಿಟ್ಟು ಮೂವತ್ತು ದಿನ ಇವನಿಗೋಸ್ಕರ ಕೆಲಸ ಮಾಡಿದೆ. ಮತ್ತು ಜೆ ಸಿ ಬಿ ಆಗಲಿ, ಟ್ಯಾಕ್ಟರ್ಸ್ ಆಗಲಿ, ವಾಟರ್ ಟ್ಯಾಂಕರ್ಸ್ ಆಗಲಿ, ಏನೇ ಒಂದು ಅಲ್ಲಿ ಸಮಸ್ಯೆ ಬಂದಿದ್ರು ಇವ್ನು ನನಗೆ ಫೋನ್ ಮಾಡ್ತಾಯಿದ್ದಿದ್ದು. ಪ್ರತಿಯೊಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದು ನಾನೇ. ಮತ್ತು ಇವನು ಇವನೇನು ನನಗೇನು ಅಡ್ವಾನ್ಸು ಕೊಟ್ಟಿರಲಿಲ್ಲ, ಏನು ಕೊಟ್ಟಿರಲಿಲ್ಲ ಸರ್. ನಿಮಗೆಲ್ಲ ಒಂದೇ ದಿನ ಕ್ಲಿಯರ್ ಮಾಡ್ತೀನಿ, ಬಿಟ್ ಬೈ ಬಿಟ್ ಕಾಸು ಕೊಡ್ತೀನಿ, ದುಡ್ಡು ಕೊಡ್ತೀನಿ, ನಿಮ್ಗೆ ಕ್ಲಿಯರ್ ಮಾಡ್ತೀನಿ ಅಂತೇಳಿ ಕೆಲಸ ಮಾಡಿಸ್ಕೊಂಡ. ಇವತ್ತಿನವರೆಗೂ ಸರ್ ನಂದು ಮೂರುವರೆ ಲಕ್ಷ ರೂಪಾಯಿ ದುಡ್ಡಾಗಿ ಅಮೌಂಟ್ ಖರ್ಚಾಗಿದೆ. ಜೆ ಸಿ ಬಿದಾಗಿರ್ಬೋದು, ಟ್ಯಾಕ್ಟರ್ ಆಗಿರ್ಬೋದು, ಪ್ರತಿಯೊಂದೂ. ಅವ್ನು ನನಗೆ ಕೊಟ್ಟಿರೋದು ಬರೀ ಒಂದು ಲಕ್ಷ ಅರವತ್ತು ಸಾವಿರ. ಅವತ್ತಿಂದ ಅವನು ಏನು ಇಲ್ಲಿ ರೇಸ್ ಮುಗಿಸ್ಕೊಂಡು ಹೋದಾಗಿಂದ ಸರ್, ನಾನು ಅವತ್ತಿಂದ ನಾನು ಅವ್ನಿಗೆ ಫೋನ್ ಮಾಡ್ತಾನೇ ಇದ್ದೀನಿ. ನಿನ್ನ ಅದೇ ಬಿಟ್ ಬೈ ಬಿಟ್ಟು ಅದು ಒಂದು ಲಕ್ಷ ಅರವತ್ತು ಸಾವಿರ ಕ್ಲಿಯರ್ ಮಾಡ್ದೆ ಸರ್. ಆಮೇಲೆ ಹಣ ಇದು ಅದೇ ಟೈಮ್ಗೆ ಜಾತ್ರೆ ಬೇರೆ ಬಂತು. ಜಾತ್ರೆ ಬಂದಾಗ, ತೊರ್ನಳ್ಳಿ ಜಾತ್ರೆ ಬಂದಾಗ ಈ ಸ್ವಲ್ಪ ಅಮೌಂಟೆಲ್ಲ ಈ ಕಡೆ ಆಗ್ಬಿಟ್ಟೈತಣ್ಣ, ನಿನ್ಗೆ ಏನೋ ಅಡ್ಜಸ್ಟ್ ಮಾಡಿ ನಾನು ಕ್ಲಿಯರ್ ಮಾಡ್ತೀನಿ ಅಂತಂದ. ಆಮೇಲೆ ಹಂಗೆ ಜಾತ್ರೆ ಮುಗಿಸ್ಕೊಂಡು ಹಂಗೆ ಅವ್ನು ಬಿಗ್ ಬಾಸ್ಗೆ ಹೋಗ್ಬಿಟ್ಟ. ಬಿಗ್ ಬಾಸಿಂದ ಬಂದಾಗೂ ಕೂಡ ನಾನು ಫೋನ್ ಮಾಡಿದ್ದೀನಿ ಸರ್. ಅವ್ರ ಫ್ರೆಂಡ್ಸ್ನೆಲ್ಲ ಕಾಂಟ್ಯಾಕ್ಟ್ ಮಾಡೋಕೆ ಇದು ಮಾಡಿದ್ದೀನಿ. ಇವತ್ತವರೆಗೂ ಅವನು ಅವನಾಗಲಿ ಅವ್ನ ಫ್ರೆಂಡ್ಸ್ ಆಗಲಿ ಯಾರೂ ಅವನಾಗಲಿ ಮಾತೇ ಆಡಿಲ್ಲ, ಅವ್ನ ಫ್ರೆಂಡ್ಸ್ ಆಗಲಿ ಇಲ್ಲ ಅಲ್ಲೋಗಿದ್ದಾರೆ ಇಲ್ಲೋಗಿದ್ದಾರೆ, ಇದೇ ಕತೆ ಸರ್. ನೋಡಿ ಸರ್, ಅವ್ನು ಪ್ರತಿಯೊಂದು ರೇಸ್ಗೆ ಒಂದು ದಿನ ಬರ್ತಾ ಇರಲಿಲ್ಲ ಸರ್. ಅವನು ಯಾವಾಗಲೂ ಒಂದು ಅರ್ಧ ಗಂಟೆ ಐದು ನಿಮಿಷ ಬಂದು ಬರೋನು, ಹೋಗಿ ನೋಡ್ಕೊಂಡು ಹೋಗ್ಬಿಡೋನು ಸರ್. ಪ್ರತಿಯೊಂದು ಕೆಲಸ ನಾನು ಮತ್ತು ಬೀರೇಶ್ ಅಣ್ಣ ಬಿಟ್ಟರೆ ಯಾರೂ ಬಂದಿಲ್ಲ ಸರ್. ಅವನು ಅವ್ನು ಬಂದಿದ್ದೇನು ಲಾಸ್ಟ್ ಒಂದು ನಾಲ್ಕು ದಿನ ಏನು ರೇಸ್ ನಡೀತಲ್ಲ ಅವತ್ತು ಮಾತ್ರ ಅಲ್ಲಿದ್ದ ಅಷ್ಟೇ. ಅದು ಬಿಟ್ಟರೆ ಮೂವತ್ತು ದಿನ ನಾನು ಮತ್ತು ಬೀರೇಶ್ ಅಣ್ಣ ಬಿಟ್ಟರೆ ಇನ್ಯಾರೂ ಬಂದಿಲ್ಲ ಸರ್. ಅಲ್ಲಿ ಎಲ್ಲ ಮಾಡಿದವ್ರು ನಾವು. ಈ ಕ್ರೆಡಿಟ್ ಇವ್ನು ತೊಗೊಂಡ ತಗೊಂಡ್ಲಿ ತೊಂದರೆ ಇಲ್ಲ. ಏನಕ್ಕೆ ಸರ್ ಈ ಥರ ಎಲ್ಲ ಮಾತಾಡಬೇಕು ಅವನು? ಎಲ್ಲ ನಾನೇ ಮಾಡಿದ್ದೀನಿ ಇದು ಮಾಡಿದ್ದೀನಿ ಅಂತ ಎಲ್ಲೋ ಬೀರೇಶ್ ಅಣ್ಣ ಹೆಸರಾಗಲಿ ನಮ್ಮ ಹೆಸರಾಗಲಿ ಏನು ಹೇಳೋದೇ ಬೇಡ ಅವನು. ಯಾಕೆ ಇವ್ನು ಕ್ರೆಡಿಟ್ ತೊಗೊಬೇಕು ಇವನು? Hallikar Odeya ಇನ್ನೊಂದು ಮತ್ತೊಂದು ಅಂತ.
ಬೇರೆ ಡಿಗ್ರೇಡ್ ಹಾಕಿ ಮಾತನಾಡ್ತೀನಿ.
ಮತ್ತು ಈಗ ಡಿಗ್ರೇಡಾಗಿ ಮಾತಾಡೋದು ನಮ್ಮನ್ನ ಹೊಸಕೋಟೆಯವ್ರ ಮೇಲೆ. ಸರ್, ನಾವು ಹೊಸಕೋಟೆಯವ್ರು ಇರಲಿಲ್ಲ ಅಂದಿದ್ರೆ ವರ್ತೂರ್ ಸಂತೋಷ್ ಎಲ್ಲ ಬಿಗ್ ಬಾಸ್ಗೆಲ್ಲ ಇವನು ಇವ್ನು ಇನ್ನೊಂದು ಜಾಗಕ್ಕೂ ಹೋಗಾಗ್ತಾ ಇರಲಿಲ್ಲ ಇವನು ಎಲ್ಲೂ. ಇವತ್ತು ಬಿಗ್ ಬಾಸ್ಗೆ ಹೋಗ್ಬಿಟ್ಟ, ಯಾವ ಶೋ ಮಾಡ್ಬಿಟ್ಟ ಅಂತೆಲ್ಲ ಇದು ಏನೋ ಅವ್ನಿಗೆ ಇದು ಕಿರೀಟ ಬಂದ್ಬಿಟ್ಟಿದೆಯಲ್ಲ, ಈ ಕಿರೀಟ ಎಲ್ಲ ಇನ್ನೊಂದು ಕೂಡ ಸಿಗ್ತಾ ಇರಲಿಲ್ಲ ಅವನಿಗೆ. ಅದರಲ್ಲಿ Hallikar Odeya ಅಂತ. ಸರ್, ದಯವಿಟ್ಟು ಹೇಳ್ತೀನಿ, ಇವ್ನು ಯಾರು ನಂಬೇಡಿ ಸರ್. ಅವ್ರು ಜಾತ್ರೆಗೋಸ್ಕರ ಎತ್ಕಟ್ಟವ್ರು ಅಷ್ಟೇ. ಜಾತ್ರೆ ಎತ್ತು ಮುಗೀತು, ಜಾತ್ರೆ ಮುಗೀತಾ ಎತ್ತಷ್ಟೇ ಖಾಲಿ. ಅವ್ನ ಮನೆ ಹತ್ರ ಹೋಗಿ ಇವಾಗೇನೋ ಸ್ವಲ್ಪ ಎಲ್ಲ ಮೀಡಿಯಾದವ್ರು ಅವ್ನು ಕವರೇಜ್ ಸಿಗ್ತಾ ಇದೆ ಅಂತ ಎತ್ತುಗಳು ಇಟ್ಕೊಂಡಿದ್ದಾನೆ ಅಷ್ಟೇ. ಜಾತ್ರೆ ಇಲ್ಲ ಅಂದ್ರೆ ಅವ್ನ ಮನೆ ಹತ್ರ ಒಂದು ದನ ಇರಲ್ಲ. ಬೇಕಾದ್ರೆ ನೀವೇ ಹೋಗಿ ನೋಡ್ಕೊಂಬರ್ರಿ, ನಾನು ರೆಗ್ಯುಲರಾಗಿ ನಾನು ನೋಡಿದ್ದೀನಿ ಸರ್ ಅವನ್ನ. ದಯವಿಟ್ಟು ನಮ್ಮ ರೈತರಿಗೆ ಹೇಳೋದಷ್ಟೇ, ಇನ್ನೊಂದು ಸ ಕರ್ನಾಟಕ ಜನತೆಗೆ ಹೇಳೋದು, ದಯವಿಟ್ಟು ಅವ್ನು ನಂಬೇಡಿ.
ಕರ್ನಾಟಕ ಜನತೆಗೆ.
ನೆಕ್ಸ್ಟ್ ರೇಸ್ ಅಂತ ಮಾಡ್ತಾ ಇದ್ದಾನಲ್ಲ ಆ ಜನ ಅವ್ರ ಊರಿನ ಜನತೆಗೆ ಹೇಳೋದು, ದಯವಿಟ್ಟು ಯಾರು ಅವ್ನು ನಂಬೋಕೆ ಹೋಗ್ಬೇಡಿ. ನನಗೇನು ಪರಿಸ್ಥಿತಿ ಬಂದಿದೆಯೋ ನಾಳೆ ದಿನ ನಿಮ್ಗೆ ಇನ್ನೂ ಡಬಲ್ ಪರಿಸ್ಥಿತಿ ಬರುತ್ತೆ, ಅವ್ನು ಮಾತ್ರ ನಂಬೇಡಿ ಸರ್. ನಮಗೆ ಏನೋ ಹೇಳ್ತಾರಲ್ಲ ಸರ್, ಗೋಮುಖ ಯಾವಾಗ ವ್ಯಾಘ್ರ ಇದ್ದಂಗೆ ಅವನು. ನಮ್ಗೆ ಈ ಥರ ಅವ್ನು ಒಂದು ಒಂದೇ ಒಂದಿನ ಕೂಡ ಅವ್ನು ಈ ಥರ ಕಾಣಿಸ್ಕೊಂಡಿಲ್ಲ ಸರ್. ನಾವು ಅವನ ಹತ್ರ ಡೈರೆಕ್ಟಾಗಿ ಏನು ನೀವು ನಾವು ಗಲಾಟೆ ಮಾಡಿ ಅವ್ನು ದುಡ್ಡು ಕೇಳಿದ್ರು, ಅಣ್ಣ ನಿನ್ಗೆ ಯಾಕಣ್ಣ ಹಂಗಣ ಹಿಂಗಣ ಸೆಟ್ಲ್ಮೆಂಟ್ ಮಾಡಿಬಿಡ್ತೀನಿ ಅಣ್ಣ, ನಾನಿದ್ದೀನಿ ಹಂಗೆ ಹಿಂಗೆ ಅಂತ ಧೈರ್ಯ ಕೊಡ್ತಾ ಇದ್ದೆ ಹೊರತು ಒಂದು ದಿನ ನಾನು ಕೊಡಲ್ಲ ಏನು ಮಾಡ್ಕೊತೀಯ ಅಂತ ಇವತ್ತರೆಗೂ ಅವ್ನು ಮಾತಾಡಲಿಲ್ಲ ಸರ್. ಈಗಲೂ ಫೋನ್ ಮಾಡಿದ್ರೆ ಫೋನೇ ತೆಗಿಯಲ್ಲ. ಮತ್ತು ಅವ್ನ ಫ್ರೆಂಡ್ಸ್ಗೆ ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಕಿರಣ್ ಅಂತ ಅವ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವ್ನು ಕಿರಣ್ನ ಕೇಳಿ ಬೇಕಾದ್ರೆ ಕರ್ದು ಕೇಳಿ, ಅವ್ನಿಗೆ ಎಷ್ಟು ಸಲ ಫೋನ್ ಮಾಡಿದ್ದೀನಿ, ಕೊಡಪ್ಪ ಫೋನು ಕೊಡಪ್ಪ ಫೋನು ಅಂತ. ಇಲ್ಲ ಅಣ್ಣ ಅಲ್ಲೋಗವ್ರೆ ಇಲ್ಲೋಗವ್ರೆ, ಇದೇ ಸರ್ ಡೈಲಿ ಅವ್ನ ಕತೆಗಳು ಅವ್ರದ್ದು ಸರ್. ಎಲ್ಲ ಹೇಳಿದರು, ಆದರೆ ಇವ್ನು ಮಾತಾಡ್ತಾ ಇದ್ದ ಶೈಲಿಯಲ್ಲಾಗಲಿ ಇನ್ನೊಂದರಾಗಲಿ ನಮ್ಗೆ ಆ ಥರ ಯಾವುದು ಕಂಡು ಬಂದಿರಲಿಲ್ಲ ಸರ್. ಭಾರಿ ಒಳ್ಳೆನ ಅನ್ಕೊಂಡಿದ್ದೀವಿ ನಾವು, ರೇಸ್ ಮುಗಿಯೋವರೆಗೂ ಭಾರಿ ಒಳ್ಳೆನ ಅನ್ಕೊಂಡಿದ್ದೀವಿ ಸರ್. ರೇಸ್ ಮುಗಿದ್ಮೇಲೆ ಯಾವಾಗ ಇವ್ನು ಈ ಥರ ಮಾ ಬಿಗ್ ಬಾಸ್ಗೆ ಹೋದಾಗೂ ಅಷ್ಟೇ ನಾವು ಅವ್ನಿಗೆಲ್ಲ ಹೋಟೆಲ್ ಹಾಕ್ಸಿದ್ರು ನಾವು.
ಆಮೇಲೆ
ಆಮೇಲೆ ಇವ್ನು ಯಾವಾಗ ನನ್ನ ಫೋನ್ ಲಿಫ್ಟ್ ಮಾಡ್ತಾ ಇಲ್ಲ, ಮತ್ತು ಯಾರು ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಇಲ್ಲ ಅಂದಮೇಲೆ ನಾವು ಇದು ಮಾಡಿ ಸರ್. ಆ ಜೆ ಸಿ ಬಿ ಅವರು ಡ್ರೈವರು ಓನರ್ ಮತ್ತು ಇವರು ಡ್ರೈವರು ಬಾಟಾ ಕಾಸು ಕೊಟ್ಟಿಲ್ಲ ಸರ್ ಅವ್ರಿಗೆ. ನಾನು ನನ್ನ ಕೈಯಿಂದ ಕ್ಲಿಯರ್ ಮಾಡಿದ್ದೀನಿ ಬಾಟಾ ಕಾಸು ಕೂಡ ಲೇಬರ್ಗಳಿಗೆ ಸರ್. ಇನ್ನೂ ನನಗೆ ಒಂದೂವರೆ ಲಕ್ಷ ಬರ್ಬೇಕು ಸರ್. ಈಗ ಮುಂದೆ ನಾನು ಹೇಳ್ತಾ ಇರೋದು, ಮುಂದೆ ರೇಸ್ ಮಾಡ್ತೀನಿ ಅಂತ ಇದ್ದಾನಲ್ಲ ಅವನು, ಆ ಜನಕ್ಕೆ ನಾನು ಬುದ್ಧಿವಾದ ಹೇಳ್ತಾ ಇರೋದು, ದಯವಿಟ್ಟು ಇವ್ನು ನಂಬೇಡಿ, ಇವನೇನು ರೇಸ್ ಮಾಡಿ ಜಾಗನೂ ಕೊಡಬೇಡಿ ಇವನಿಗೆ. ಹಿಂಸೆ ಕೊಡ್ತಾರೆ ಸರ್ ದನಗಳಿಗೆ, ಒಂದು ಮೂರ್ನಾಲ್ಕು ದಿನ ಒಡೆದು ಬಡ್ದು ಹಿಂಸೆ ಕೊಡ್ತಾರೆ ಅವಕ್ಕೆ. ಅದೇ ಒಬ್ಬ ಮನುಷ್ಯನ ತಡ್ಕೊಂಡ್ರೆ ಅವ್ನು ನಾಲ್ಕೈದು ದಿನ ಎದ್ದೇಳೋದೇ ಇಲ್ಲ, ಪಾಪ ದನಗಳು ಹೆಂಗೆ ತಡ್ಕೊಂಡ್ರೆ ಸರ್ ಬಾಯಿಲಿ ಜೀವ. ದಯವಿಟ್ಟು ಈ ಥರ ಮಾಡೋದೇ ಬೇಡ, ರೇಸ್ ಅನ್ನೋದು ಇದನ್ನ ಸ್ಟಾಪೇ ಮಾಡ್ಬಿಡಕ್ಕೆ ಸರ್ ಪೂರ್ತಿ ಇದನ್ನು
ಈಗ ಹೊಸಕೋಟೆಯಲ್ಲಿ ಕಷ್ಟಪಟ್ಟವ್ರು ಇವರು, ಕ್ರೆಡಿಟ್ ಅವನಿಗೋಯ್ತು, ಹೋಗ್ಲಿ ಪರವಾಗಿಲ್ಲ, ಚೆನ್ನಾಗಿರ್ಲಿ. ಅವನಿಗೆ ತಾಕತ್ತಿದ್ರೆ ಕೆಚ್ಚು ಕೆಚ್ಚು ಅಂತ ಹೇಳ್ತಾನಲ್ಲ, ಮಾಡ್ಲಿ ವರ್ತೂರಲ್ಲಿ.
ಸರ್. ನಾಲ್ಕು ಜನ ಕರ್ಕೊಂಬರ್ಲಿ ಸರ್ ವರ್ತೂರಿಂದ ಅವನು
ಈಗ ಈಗ ಮಾಲೂರ್ ಜನನ್ನ ಮೋಸ ಮಾಡಕ್ ಹೋಗೋನೆ, ಸಪ್ಲಂ ಪರ್ಸೆ ಸಪ್ ಸಪ್ಲಂ ಪರ್ಸೆ ಆಗ್ತದಲ್ಲ, ಅಲ್ಲಿ ಮಾಡ್ಬಿಟ್ಟು ಅಲ್ಲೊಂದು ಹೆಸರು ತಕೊಬಿಡೋಣ.
ಸರ್. ನಮ್ಮಂಗೇನೆ ಎಲ್ಲಾರು ಎಲ್ಲಾರು ನಂಬಿಸಿ ಇಟ್ಕೊಂಡಿದ್ದಾನೆ
ಅಲ್ಲಿ ಇಲ್ಲೇ ಮೋಸ ಆಗೈತೆ, ಅವ್ರಿಗೆ ಗೊತ್ತಾಗಲ್ವಾ ಅಷ್ಟು ಮಾತ್ರ?
ಸರ್. ಅವನು ಅವನು
ದಯವಿಟ್ಟು ಮಾಲೂರ್ ಜನತೆ ಕೇಳೋದಿಷ್ಟೇ, ನೀವು ದಯವಿಟ್ಟು ಅವನಿಗೆ ಸಪೋರ್ಟ್ ಮಾಡಬೇಡಿ. ನೀವು ಸಪೋರ್ಟ್ ಮಾಡಿದ್ರೆ ನಿಮಗೂ ಇದೇ ಪರಿಸ್ಥಿತಿ.
ಸರ್ ಅವ್ನು ಹುಟ್ಟೂರಲ್ಲಿ ಅವ್ನು ವರ್ತೂರಲ್ಲಿ ಹೇಳ್ತಾರಲ್ಲ, ವರ್ತೂರಲ್ಲಿ ನಾಲ್ಕು ಜನ ಕರ್ಕೊಂಬರ್ಲಿ ಸರ್ ಇವನು.
ಮಾಡ್ಲಿ ಬಿಡ್ರಿ ಅಲ್ಲೇ.
ಮರ್ತು ವರ್ತೂರಲ್ಲಿ ನಾಲ್ಕು ಜನ ಕರ್ಕೊಂಬರ್ಲಿ, ಕಾಡುಗೋಡಿ ಹುಡುಗನ್ ಕರ್ಕೊಂಬರ್ತಾನೆ, ಅದು ಬಿಟ್ರೆ ಮಂಡ್ಯ ಹುಡುಗರು ಕರ್ಕೊಂಬರ್ತಾನೆ ಸರ್. ಲೋಕಲ್ ಸ್ಥಳೀಯವಾಗಿ ಒಂದು ವರ್ತೂರಿಂದ ಕರ್ಕೊಂಬರ್ಲಿ ಸರ್, ನಾಲ್ಕು ಜನ ಕರ್ಕೊಂಬಂದು ಅಲ್ಲಿ ಬಿಡ್ಲಿ ರೇಸ್ ಮಾಡೋ ಜಾಗದಲ್ಲಿ.
ಸರ್ ಇದೆಲ್ಲ ದುಡ್ಡು ಮಾಡೋ ಸ್ಕೀಮ್ ಅಷ್ಟೇ ಸರ್, ನಮಗೂ ಗೊತ್ತಿರಲಿಲ್ಲ. ನಮ್ಮ ಅಣ್ಣವರೆಲ್ಲ ಹೇಳಿದ್ರು, ಬೇರೆಯವರೆಲ್ಲ ಅವ್ನು ದುಡ್ಡು ಮಾಡ್ಕೊಂಡವನೇ ದುಡ್ಡು ಮಾಡ್ಕೊಂಡವನು ನಿಮ್ಗೆ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ. ಇಲ್ಲ ಇವತ್ತಲ್ಲ ನಾಳೆ ಕ್ಲಿಯರ್ ಮಾಡ್ತಾನೆ ಕ್ಲಿಯರ್ ಮಾಡ್ತಾನೆ, ನಾವು ವೆಯ್ಟ್ ಮಾಡಿದ್ವಿ ಸರ್. ಮೊನ್ನೆ ಸರ್ ನಮ್ಮೂರು ಜಿ ಜೂಡಿ ಡಾಬಾ ಅಂತಿದೆ, ಅವ್ನು ಹೇಳ್ತಾನಲ್ಲ ಪ್ರವೀಣ್ ಪ್ರವೀಣ್ ಅಂತ, ಅವ್ರು ಡಾಬಾ ಬಂದಿದ್ದಾರೆ ಸರ್, ಪಕ್ಕದೂರೇ ನಮ್ಮ ನಮ್ಮ ಅದು ನಮ್ಮೂರಿಗೆ ಸೇರಿದ್ದು ಅದು. ಒಂದು ನಮ್ಮನ್ನ ಕರ್ಸಿ ಮಾತಾಡ್ಬೋದಾಯ್ತಲ್ಲ ಸರ್, ಅವ್ನು ಕೊಡೋನಾಗಿದ್ರೆ ನಮ್ಗೆ ಕರಿಬೋದಾಯ್ತಲ್ಲ ಅಲ್ಲಿಗೆ, ಇಲ್ಲಿ ಬಂದಿದ್ದೀನಿ ಬಾ ಅಂತ ಫೋನ್ ತೆಗಿಬೋದಲ್ಲ ಸರ್.
ಫೋನ್ ತೆಗಿ.
ಅವನು ಬಂದಲ್ಲ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಹೋಗೋಕ್ಕಾಗುತ್ತೆ. ಇಷ್ಟು ಕಷ್ಟ ಬಿದ್ದು ಇವನಿಗೋಸ್ಕರ ಮೂವತ್ತು ದಿನ ನಾವು ಶ್ರಮಪಟ್ಟು ಮಾಡಿದ್ರಲ್ಲ, ನಮಗೇನು ಅವ್ನು ಒಂದು ಇದು ಬೇಡ ಹೋಗ್ಲಿ, ಅವ್ನು ಕೃತಜ್ಞತೆ ಬೇಡವಾ ಸರ್? ಅವ್ನು ಒಂದು ದಿನ ಸರ್ ನಾವು ರೇಸೆಲ್ಲ ಮುಗೀತು, ನಾವು ಅವ್ನು ಸನ್ಮಾನ ಮಾಡೋ ಅಂತ ಕೇಳಲಿಲ್ಲ. ದುಡ್ಡು ಮನೆ ಹತ್ರ ಹೋದಾಗ ಯಾವುದೋ ಒಂದು ಶೆಡ್ಡಲ್ಲಿ ಸನ್ಮಾನ ಮಾಡಿ ಕಳಿಸ್ದ ನಮ್ಮನ್ನ. ಅವತ್ತೇ ನಮ್ಗೆ ಗೊತ್ತಾಗ್ಬಿಡ್ತು, ಇವ್ನು ಈ ಥರನ ಮೂವತ್ತು ದಿನ ಇವನಿಗೋಸ್ಕರ ಕಷ್ಟ ಬಿದ್ರಿ, ಇವನು ನೋಡಿ ಈ ಥರ ಚಿಲ್ಲರೆ ಕೆಲಸ ಮಾಡಿದ್ನಲ್ಲಪ್ಪ ಇವನು ಅಂತ.
ಅದನ್ನು ಹೇಳೋದು, ಆ ಹೆಣ್ಣು ಮಾಡಿದ್ರು ಈ ಹೆಣ್ಣು ಮಾಡಿದ್ರು ಅವ್ರ ಗೌರವ ಮಾಡ್ಬೇಕು, ಮಾಡ್ತೀನಿ.
ಸನ್ಮಾನಕ್ಕೋಸ್ಕರ ನಾವು ಹೋಗಿಲ್ಲ ಸರ್. ಹಾಂ
ಏನು ಗೌರವ ಮಾಡೋದು ಶೆಡ್ಡಾಗ?
ಆಯ್ತು ಸರ್, ಇಷ್ಟು ಹೇಳಿ ಬೀರೇಶ್ ಅಣ್ಣಗೆ ಎಲ್ಲೂ ಗೌರವ ತೋರಿಸಿದ್ದಾನ ಅವನು? ಈತನು ಕರೆಂಟ್ ಮೂವತ್ತು ಸಾವಿರ ಕೊಟ್ಟು ನಲ್ವತ್ತು ಸಾವಿರ ಕೊಟ್ಟು ನಾನು ಲೈನ್ ಎಳಿಸ್ತೆ ಲೈನ್ ಎಳಿಸ್ತೆ ಹೇಳ್ತಾರೆ ಸರ್. ಈ ಅಣ್ಣ ನನಗೆ ನಾನು ದುಡ್ಡು ಕೊಟ್ಟಿದ್ದು ಈ ಅಣ್ಣ, ಅವ್ನು ಒಂದು ರೂಪಾಯಿ ಅವ್ನ ಜೋಪಿಂದ ತೆಗ್ದಿಲ್ಲ ಸರ್. ಈ ಅಣ್ಣ ನಾನು ದುಡ್ಡು ಕೊಟ್ಟಿದ್ದು, ನಾನು ನಾನೇ ಲೈನ್ ತೊಗೊಂಬಂದು ಹಾಕಿದ್ದು, ಅವನೇನೂ ಮಾಡಲಿಲ್ಲ ಅವನು. ಈ ಅಣ್ಣ ಮೂವತ್ತು ಸಾವಿರ ದುಡ್ಡು ಕೊಟ್ಟರು ನನಗೆ, ನಲ್ವತ್ತು ಸಾವಿರ ದುಡ್ಡು ಕೊಟ್ಟರು, ನಾನು ಹೋಗ್ಬಿಟ್ಟು ಲೈನ್ ತೊಗೊಂಬಂದು ಲೈನ್ ಹಾಕ್ಸಿದೆ ಕೆ ಬಿ ಅವ್ರ ಕೈಲಿ.
ಐವತ್ತು ಸಾವಿರ
ಅವನು ಒಂದು ರೂಪಾಯಿ ಅವ್ನ ಜೋಪಿಂದ ದುಡ್ಡು ಹಾಕೇ ಇಲ್ಲ ಅವನು.
ಸರ್. ಇವರು ವರ್ತೂರು ಸಂತೋಷಣ್ಣವರು Hallikar Odeya ಅಂದ್ಬಿಟ್ಟು ಇದು ಮಾಡ್ತಾವ್ರಲ್ಲ, ಅವ್ರ ಹೆಸರು ಬರ್ಬೇಕಂದ್ರೆ ಇಡೀ ತಾಲೂಕಲ್ಲಿ ಹೊಸಕೋಟೆ ಇದು ಬರ್ಬೇಕಂದ್ರೆ ಬೀರೇಶಿಂದನೇ ಕಾರಣ. ಅವರು ನಮ್ಗೆ ಸುಮ್ಮ ಕಮಿಟ್ ಬಂತು ನನಗೆ, ಎಷ್ಟು ಏನು ಈ ಅಣ್ಣ ಹಿಂಗೆ ಮಾಡ್ತಾವನೆ ಬೀರೇಶಣ್ಣ, ಹುಡುಗರು ನಮಗೆ ಫೋನ್ ಮಾಡೋದು, ಏನಣ್ಣ ಇಷ್ಟು ಖರ್ಚು ಮಾಡ್ತಾವನೆ, ಇಷ್ಟು ಭಯಂಕರ ಮಾಡ್ತಾವನೆ, ಇದು ಮಾಡ್ತಾವನೆ, ಬುದ್ಧಿ ಅವ್ರು ಏನು ಆತನಿಗೇನು ಗೊತ್ತಿಲ್ಲ. ಬಟ್ ನಾವು ನಾವು ಹೇಳೋ ಲೆವೆಲ್ ಇದ್ದಿಲ್ಲ, ನಾವು ಇಲ್ಲಿ ಇದ್ದಿಲ್ಲ. ಸುಮಾರು ಕಮಿಟು ನಾನು ಹಾಕಿದ್ರೆ ಟೇಟಸ್ಗೆ ಹಾಕಿದ್ರೆ ಹುಡುಗರು ಎಲ್ಲ ಹಾಕ್ತಾರೆ, ಸುಮಾರು ಜನ ಹಾಕ್ತಾರೆ. ಈ ಬುದ್ಧಿ ಇಲ್ದವರು ಓದ್ತಾ ಇರೋದು ಅವ್ರ ಹತ್ರಕ್ಕೆ. ಯಾಕೆ ಗೊತ್ತಾ, ಇವ್ರು ಮಾಡಿಕೊಟ್ಟಿರೋ ಹೆಸ್ರಿಗೆ ಇವಾಗ ಅವನು ಹೊಡಿತಾ ಇದ್ದಾನೆ, ಏನು ಪೇಮೆಂಟ್ ಹೊಡಿತಾ ಇದ್ದಾನೆ, ಒಳ್ಳೆ ಪೇಮೆಂಟ್ ಹೊಡಿತಾ ಇದ್ದಾನೆ. ಯಾಕಂದರೆ ಅವ್ರನ್ನ ಬೆಳೆಯೋಕೆ ಬಿಡಬಾರ್ದು. ಯಾಕೆ ಗೊತ್ತಾ ಸರ್, ಅವ್ರು ಈ ಮಟ್ಟಕ್ಕೆ ಬರಬೇಕಂದ್ರೆ ಈ ಮನುಷ್ಯನೇ ಪಾಪ ಕಾರಣ. ಯಾಕಂದ್ರೆ ಕಷ್ಟ ಸುಖಕ್ಕೂ ಯಾರೇ ಬಡವರು ಬರಲಿ, ಏನೇ ಬರಲಿ, ಏನೇ ಒಂದು ಇದೆ ಅಂದರೆ ಮನೆ ಹತ್ರ ಬಂದರೆ ಬಾಗಿಲು ಬಂದವ್ರಿಗೆ ವಾಪಸ್ ಕಳಿಸೋದೇ ಇಲ್ಲ. ಯಾಕೆ ಗೊತ್ತಾ, ನಾವು ಸ್ನೇಹಿತ ಅಂದಮೇಲೆ ನಮ್ಗೆ ಇಷ್ಟು ಕಷ್ಟ ಇದ್ಮೇಲೆ ನಾವು ಬರಲೇಬೇಕು, ಸಪೋರ್ಟ್ ಮಾಡಬೇಕು. ಇವ್ನು ದುಡ್ಡು ಅವ್ನು ದುಡ್ಡು ಕೊಂಡ್ಕೊಂಡು ದುಡ್ಡು ತಗೊಂಡು ಕೊಂಡ್ಕೊಂಡು ಸ್ವಲ್ಪ ಚೇಳಗಳನ್ನ ನಿಕ್ಕೊಂಡು ಅವ್ನು ಹಿಂದೆ, ಏ ಬರ್ರ ಎಲ್ಲಿದ್ದೀರೋ ಹಂಗೆ ಹಿಂಗದ ಅವ್ನು ಬರ್ತಾನೆ. ನಾವು ಚೇಳಗಳಲ್ಲ, ನಾವು ನಾವು ದೋಸ್ತಿಗೋಸ್ಕರ ನಮ್ಮ ಮನುಷ್ಯನು, ಈ ಮನುಷ್ಯನ ದೇವ್ರಂಥ ಮನಸ್ಸು, ಆ ಮನುಷ್ಯನಿಗೋಸ್ಕರ ನಾವು ಸಪೋರ್ಟ್ ಮಾಡೋಣ. ಯಾಕಂದ್ರೆ ನಾನು ಸುಮಾರು ಕಡೆ ಇವಾಗ ಇದು ಮಾಡಿದ್ದೀನಿ, ಎಂಥ ಹುಡುಗ ಎಂಥ ದೊಡ್ಡ ದೊಡ್ಡವ್ರಿಗೂ ಹೇಳಿದ್ದೀನಿ, ಅಣ್ಣ ಇವ್ನು ಸರಿ ಇಲ್ಲ, ನಂಗೆ ಸುಮಾರು ಹೇಳಿದ್ದಾರೆ. ಬಟ್ ಈ ಮನುಷ್ಯ ಮಾಡ್ತಾ ಇರೋದೇನು ಗೊತ್ತಾ, ಹೊಸಕೋಟೆಯಲ್ಲಿ ಹೈಲೈಟ್ ಆಗಿರೋದ್ರಿಂದ ಇವಾಗ ಸುತ್ತು ಸುತ್ತಾವನ್ ಸರ್, ಬುಗ್ರಿ ಸುತ್ತದಂಗೆ ಇವ್ರು ಚಾವಟಿ ಎತ್ಕೊಂಡು ಸ ಬಿಟ್ಟವ್ರೆ, ಆ ಬುಗ್ರಿ ಸುತ್ತಾ ಐತೆ. ಇವಾಗ ಚಾವಟಿ ಇಲ್ಲೈತೆ, ಹೆಸ್ರು ಹೇಳ್ತಾರೋದು ಯಾರೋ, ದುಡ್ಡು ಮಾಡ್ತಾರೋದು ಯಾರೋ ಅವರು, ಇವರು ಪಾಪ ದುಡ್ಡು ಇಲ್ಲ ಏನಿಲ್ಲ, ಏನು ಬಡವ್ರಿಗೆ ಸಹಾಯ ಮಾಡಬೇಕು, ದುಡ್ಡು ಬೇಡ ಅವ್ರಿಗೆ, ಜನಕ್ಕೆ ಸಹಾಯ ಮಾಡಬೇಕು.
ಏ ನಮಗೆ ದುಡ್ಡು ಅವೆಲ್ಲ ಏನು ಬೇಡ.
ದುಡ್ಡು ಮಾಡ್ತಾರೆ ಅವ್ನು ಆ ಮನುಷ್ಯ, ಖರ್ಚು ಮಾಡಿದ ಈ ಮನುಷ್ಯ, ಏನಕ್ಕೆ ಒಳ್ಳೇದಾಗಲಿ. ಒಂದು ಕೆಲವ್ರಿಗೆ ರೈತರಿಗೆ ಒಳ್ಳೇದಾಗಬೇಕು. ನೋಡಿ, ಇವಾಗ ಹಿಂದೆ ಎಲ್ಲ ಮಾತಾಡಿದ್ರಲ್ಲ ಪಾಪ, ಅವ್ರಿಗೆ ಎಷ್ಟು ಮನಸ್ಸು ನೊಂದೋಗಿದೆ ಅಂದರೆ ಅವ್ನು ಮಾಡ್ತಾ ಇರೋದು ಚಾನ್ ಓಪಲ್ ಚಾಲೆಂಜ್ ಮಾಡ್ತೀನಿ ಸರ್. ಅವನು ಬಂದು ಅವ್ನು ಎಲ್ಲಿ ಇದು ಮಾಡ್ತಾನೆ ನಾವು ಅಲ್ಲಿ ಅಡ್ಡ ಹಾಕೊಂತೀವಿ. ಮಾಡಲಿ, ಅವ್ನು ತಾಕತ್ತಿದ್ರೆ ಅವ್ನು ನಿಲ್ಸ್ಬೇಕು ನೀವು. ಮೊನ್ನೆ ಯೂಟ್ಯೂಬಲ್ಲಿ ಹಾಕೊಂಡು ನೋಡ್ರಿ, ಅವನು ಸಿರಾಯಿಂದ ಎತ್ತುಗಳು ಬರ್ತಾಯಿದ್ದೆ ಕ್ಯಾಂಟ್ರಲ್ಲಿ. ಡ್ರೈವರ್ ಹೇಳ್ತಾವನೆ ಏನಂತ, ಡ್ರೈವರ್ ಪೊಲೀಸರು ಕೇಳಿದ್ರೆ ಫೋನ್ ಮಾಡಿ ಕೊಟ್ಟವ್ರೆ, ಏ ಏನಕ್ಕೋ ಅಂದರೆ ಇದು ಕಸಾಯ ಸರ್ ಕಟ್ ಮಾಡೋಕ್ಕೆ ಅಂತ. ಇಲ್ಲ ಇವ್ನು ಫೋನ್ ಮಾಡ್ರೆ ಸರ್ ನಾನು ಯೂಟ್ಯೂಬಲ್ಲಿ ನೋಡು, ಯೂಟ್ಯೂಬಲ್ಲಿ ನೀನು ಹೊಡಿ ವರ್ತೂರ್ ಸಂತೋಷ್ ಅಂದರೆ ನಿನ್ಗೆ ಯಾರಿಂದ ಹೆಸರು ಬಂತು? ಅದು ಹುಟ್ ಹುಟ್ಟಾಕಿದ್ದು ಯಾರು, ನೀನು ನಿಲ್ಸಿದ್ದು ಯಾರು? ಪಿಲ್ಲರು ಇಲ್ಲವರು ನೋಡಿ ಬೀರೇಶ್ ಅವರು. ಏನೋ ಆ ಥರ ಮುನ್ಸಿರೋರ್ನ ಮುಂದೆ ಬಿಟ್ಟು ಜನ ಇದು ಮಾಡಬೇಕು. ಇವಾಗ ನೋಡಿ ಹೇಳೋದೇನು ಅಂದರೆ ಎಲ್ಲ ಕಡೆ ಬರ್ತಾವನೆ, ಇದನ್ನ ಜನಕ್ಕೆ ಗೊತ್ತಾಗಬೇಕು. ಜನಗಳಿಗೇನು ಸರ್ ಇವಾಗ ಏನೋ ಒಂದು ಕೊಡ್ತಾನೆ, ಓ ರೆಕಾರ್ಡ್ ಮಾಡೋರಲ್ಲ ಇವರು ಪಾಪ, ರೆಕಾರ್ಡ್ ಮಾಡಿರಿ ಅಂತ ಒಳ್ಳೇದು ಮಾಡೋರೆ. ಈ ಬೀರೇಶ್ ಅಣ್ಣ ಏನು ಇಷ್ಟು ಒಳ್ಳೆ ಕೆಲಸ ಮಾಡ್ತಾರಣ್ಣ, ಏನಣ್ಣ ಏನು ಹೆವಿ ಜಂಪ್, ಹೊಸಕೋಟೆ ತಾಲೂಕು ಹೆಸರು ಫೇಮಸ್ ಆಗ್ಬಿಟ್ಟವನು ಪಾಪ. ಹೆಸರು ಮಾಡಿದ ಇವರು, ತಿಂತಾರೋದು ಮೊಸರು ಅವನು. ಈ ಥರ ಮಾಡ್ತಾವನೆ ಸರ್. ಅವ್ರನ್ನ ಹುಟ್ಟಾಕ್ಬೇಕು, ಹುಟ್ಟಾಕೋ ಗಂಟ ನಾವು ಬಿಡಲ್ಲ. ಅವನು ಯಾವ ಲೆವೆಲ್ಗಾನ ಬರಲಿ, ಇಲ್ಲ ಅವನು ಇಂಪ್ಲುಯೆನ್ಸ್ ದುಡ್ಡಿಂದನೇ ಬರಲಿ, ನಾವು ಜನ ಬೆಂಬಲಿಂದ ಹೋಗ್ತೀವಿ, ನಾವು ಜನದಿಂದ ಗೆಲ್ತೀವಿ. ಇಷ್ಟೇ ಸರ್ ಹೇಳೋದು. ಏನು ಗೊತ್ತಾ, ಒಂದು ಮನುಷ್ಯನಿಗೆ ಮೋಸ ಮಾಡೋದಲ್ಲ, ಒಬ್ರಿಗೆ ಮಾಡಿದ್ಮೇಲೆ ರೈತರಿಗೆಲ್ಲ ಮೋಸ ಮಾಡ್ತಾವನೆ ಇವಾಗ ಆಲ್ರೆಡಿ ಮಾಡ್ತಾವನೆ. ಹೋಗೋದೇನೋ, ಹಾಂ ನಾನು Hallikar Odeya, ಹಾಂ ನಿಂತ್ಕೊಂಡ್ಬಿಡ್ತಾನೆ. ಅದೇನೋ ಗೋಲ್ಡ್ ಎಲ್ಲರೂ ಹಾಕೊಂತಾರೆ ಸರ್. ಇವಾಗ ಭಿಕ್ಷಾನ ಹಾಕೊಂಡ್ಬಿಡ್ತಾನೆ, ಚೀಲದಲ್ಲೇ ದುಡ್ಡು ಇಕ್ಕೊಂಡಿರ್ತಾನಂತೆ, ಗೊತ್ತಾಗಲ್ಲ. ಎತ್ತಿದ್ರೆ ಅವನು ಅಷ್ಟು ದುಡ್ಡು ಅವನು ಏನು ಯಾರು ಏನು ಎತ್ಕೊಂಡೋಗಲ್ಲ. ಪಾಪ ಇವ್ರು ಮಾಡಿರೋ ಕೆಲಸ, ಯಾಕಂದರೆ ಇವ್ರದ್ದು ಒಂದು ಕಡೆನೇ ಅಲ್ಲ ಹೆಸರು, ಸುಮಾರು ಕಡೆ ಬೀರೇಶ್ ಅಂದರೆ ಸರ್ ಅಣ್ಣ ಅಣ್ಣ ಅಂತಾರೆ. ಯಾಕಂದ್ರೆ ನಾವು ಇಬ್ಬರು ಗೆಳೆಯರು, ನಾವು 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 ಮಾತಾಡ್ಕೊತೀವಿ, ಅಣ್ಣ ಒಳ್ಳೆ ಮನ್ಸು ಅಣ್ಣ, ಅಣ್ಣ ನಾವು ಗಣೇಶ ಹಬ್ಬಕ್ಕೆ ಹೋಗಿದ್ವಿ ನಮ್ಗೆ ಇಷ್ಟು ದುಡ್ಡು ಕೊಟ್ಟರು, ನನಗೆ ಫೋನ್ ಮಾಡಿ ಹೇಳ್ತಾರೆ. ಸುಮಾರು ಕಮಿಟ್ಮೆಂಟ್ ಇದೆ ಪಾಪ ಇವ್ರದ್ದು. ಸಂಪಾದನೆ ಮಾಡ್ಬೋದಲ್ಲ ಸರ್ ಇವ್ರು, ಆ ಥರ ಮಾಡ್ಬೋದು. ಅವ್ರಿಗೆ ಆ ದುಡ್ಡು ಬೇಡ, ನಿಯತ್ತಿಂದ ಸಂಪಾದನೆ ಮಾಡೋಣ. ಎಷ್ಟು ಜನ ನಾನು ನೋಡ್ತಾ ಇದ್ದೀನಿ ನೋಡಿ, ಎಲ್ಲರೂ ಕೇಳೋರೆ ನನ್ನ. ನಮಗೆ ನಿದ್ದೆನೇ ಬರ್ತಾಯಿಲ್ಲ ಸರ್. ವರ್ತೂರ್ಗೆ ಹೋಗೋಣ ಸರ್ ಬೇಕಾದ್ರೆ, ವರ್ತೂರ್ಗೆ ಹೋಗ್ಬೇಕು, ಅವ್ನ ಮನೆ ಮುಂದೆ ಅಡ್ಡ ಹಾಕ್ಬೇಕು, ಅವ್ನ ಮನೆ ಮುಂದೆನೇ ನಿಂತ್ಕೊಂಡು ನೀನು ಮಾಡ್ತಿರೋದು ಕರೆಕ್ಟಾ ಹಾಂ ಕೇಳ್ತಾರೆ. ಅವ್ನು ತಗೊಂಬರೋ ಹಸುಗಳೆಲ್ಲ ಕುಯ್ದ್ಬಿಟ್ಟು ಕಳ್ಸೋದು, ಇವಂದು ಇದೇ ಕೆಲಸ.
ನಾನು ಆರೋಪ ಮಾಡಿರೋ ಸತ್ಯ. ನೀನು ನನಗೆ ಫೋನ್ ಮಾಡಿ ಕೇಳ್ಬೋದಾಗಿತ್ತಲ್ಲ, ಯಾಕಣ್ಣ ಈ ಥರ ಆರೋಪ ಮಾಡ್ತಾಯಿದ್ದೆ ಅಂತ ಕೇಳ್ಬೋದಿತ್ತು. ಯಾಕೆ ಕೇಳಿಲ್ಲ? ಯಾಕೆ ಫೋನ್ ಮಾಡಿಲ್ಲ? ನೀನು ಮಾಡಿರೋ ಸತ್ಯ ತಾನೇ ಮತ್ತೆ. ಇಲ್ಲ ನೀವೇ ಹೋಗಿ ಕೇಳಿ ಸರ್, ಒಂದು ವೇದಿಕೆ ರೆಡಿ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಬರ್ತೀರಿ. ಅವ್ನು ಮಾಡಿದಾನೋ ಇಲ್ವೋ ಅವನ ಬಾಯಲ್ಲೇ ಕೇಳಿ. ನಾವು ಹೇಳಿರೋದು ಆರೋಪ ಮಾಡಿದ್ದೀವಿ, ಸತ್ಯ. ನಾವು ಆರೋಪ ಮಾಡಿರೋದು ನಿಜಾನ ಸುಳ್ಳೋದು ನೀವೇ ಹೇಳಬೇಕು ಅಲ್ವಾ? ಮತ್ತೆ ಸರ್ ಆಮೇಲೆ ಮತ್ತು ಅವ್ನು ಇಲ್ಲಿ ಹೇಳಿದ ಮಾತು ಇನ್ನೊಂದು ಸತಿ ಹೇಳಲ್ಲ ಸರ್. ಅವನು ಜಾತಿವಾದಿ. ಅವನ್ನ ಜಾತಿ ನೋಡಿದಿದ್ರೆ ನಾವು ಯಾವುದು ಹೆಲ್ಪ್ ಮಾಡ್ತಾ ಇದ್ದಿಲ್ಲ ಸರ್. ಮೊನ್ನೆ ನಮ್ಮ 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 ಹುಡುಗರು ಯಾರೋ ಹೋದ್ರೆ ಕುರುಬ್ರು ಬಲ್ನನ್ ಮಕ್ಕಳು ನೀವು ಅಂತನಂತೆ, ಹಿಂದೆಯಿಂದ ಏನೇ ಇಕ್ಬಿಡ್ತೀರಿ ಅಂತಾರಂತೆ. ಈಗ ಮುಂದೆನೇ ಇಕ್ತೀನಿ ಬಾ, ಮುಂದೆ ಮುಂದೆನೇ ಇಡ್ತೀನಿ. ನಮ್ಮ ತಿಗಳರ ಸಂಬಂಧ ನಾವು ಅಣ್ಣ ತಮ್ಮಂದ್ರ ಥರ ಇದ್ದೀರಿ ನೋಡಿ. ನಾನು ನಾನು ಹುಟ್ಟು ಬಂದಾಗ ನಿಂಕ ತಿಗಳರು, ಕುರುಬರು, ಗೌಡ್ರು ನೋಡಿ, ಇಲ್ಲಿ ಗೌಡ್ರು ಇದ್ದಾರೆ, ಎಸ್ ಸಿ ಎಲ್ಲ ಜನ ಇದ್ದಾರೆ. ಕೇಳ್ಕೊಳ್ರಿ, ಜಾತಿ ಬಗ್ಗೆ ಮಾತಾಡೋದು ನೀನು ಏನಪ್ಪ ಮಾಡಿದ್ದೀರಿ, ನೀನು ಒಡವೆ ಅಂತ ತಿಂದಿದ್ದೀವಿ ಹೇಳು, ಉತ್ತರ ಕೊಡು. ಇದನ್ನಿಲ್ಲ ಅಂತ ಹೇಳ್ಬಿಡ್ಲಿ. ಅದೇ ತಿಗಳರ ಸಮಾಜದವ್ರ ಕೈಲೇ ಹೇಳಿಸ್ತೀನಿ. ಅವ್ರ ಮುಂದೆನೇ ಅವರೇ ಬೈದು ಕಳಿಸಿದ್ದಾರೆ, ಏ ಹಂಗೆಲ್ಲ ಮಾತಾಡೋದು ತಪ್ಪಪ್ಪ, ನೀನು ಮಾತಾಡೋದು ಸರಿ ಇಲ್ಲ, ನೀನು ನಮ್ಮೂರು ಅಕ್ಕಪಕ್ಕ ಇರೋರು ಜಾತಿ ಜಾತಿ ತಂದಿಗೆ ಬೇಡ ಅಂತ ಅವರೇ ಬೈದು ಕಳಿಸಿದ್ದಾರೆ. ಎಲ್ಲಿ ಅಂದರೆ ಕುರುಬರಳ್ಳಿ ಕೆರೆಯಲ್ಲಿ ಬೈದ್ನ ಇಲ್ಲ ಹೋಗಿ ಕೇಳಿ ಸರ್. ಇವನು ಯಾರು ಸರ್ ಜಾತಿ ಬಗ್ಗೆ ಮಾತಾಡೋಕ್ಕೆ? ಹಾಂ, ಇಲ್ಲ ಅಷ್ಟು ತಾಕತ್ತಿದ್ರೆ ಬಾ, ಡೈರೆಕ್ಟಾಗಿ ಬಾ ನೀನು. ನಾನು ತಿಗಳರ ಸಮಾಜ ಅದು ಇದು ಅನ್ಕೊಂಬಾ. ನಾವು ಹೊಸಕೋಟೆಲ್ಲ ಹಂಗಿಲ್ಲಪ್ಪ, ನಾವು ಅಣ್ಣ ತಮ್ಮಂದ್ರ ಥರ ಇದ್ದೀವಿ, ಮುಂದಕ್ಕೂ ಅಣ್ಣ ತಮ್ಮಂದ್ರ ಥರನೇ ಇರ್ತೀವಿ. ಅವ್ರ ಸತ್ರೆ ನಾವು ಹೋಗ್ತೀವಿ, ನಾವು ಸತ್ರೆ ಅವ್ರು ಬರ್ತಾರೆ. ಎಲ್ಲ ಎಲ್ಲನಾಗ್ಲಿ ಎಲ್ಲಿಂದನೋ ಬಂದು ನೀನು third class third class people ನನ್ನ ಮಗ ನೀನು.
ಎಲ್ಲಿಂದನೋ ಬಂದು ಬೆಂಕಿ ಬಂದಿರೋದವನು.
ಹೊಸಕೋಟೆಯಲ್ಲಿ ಬಂದು ಜಾತಿ ಜಾತಿ ತಂದಿಕಕ್ಕೆ ನೋಡ್ತೀಯ ನೀನು. ಇವೆಲ್ಲ ಬಿಟ್ಬಿಡು ಬರ್ತವ್ರು. ನೆಕ್ಸ್ಟ್ ಸರ್, ಇವನ ಬಗ್ಗೆ ಡ್ರಗ್ಸು ಮಾಡ್ಕೊತಾ ಇದ್ದೀನಿ, ಇವನು ಡ್ರಗ್ಸ್ ತಗೊತಾ ಇದ್ದಾನೆ ಅಂತ ಅವ್ರ ಮಾವ ಹೇಳ್ತಾ ಇದ್ದಾರೆ. ಮಂಜುನೂ ಆರೋಪ ಮಾಡ್ತಾ ಇದ್ದಾನೆ. ದಯಮಾಡಿ ಅವನ್ನ ಕೂಡಲೇ ಅರೆಸ್ಟ್ ಮಾಡಿ ತನಿಖೆ ಮಾಡಬೇಕು. ಬ್ಲಡ್ ಚೆಕಪ್ ಮಾಡಲಿ, ಅವ್ನು ಡ್ರಗ್ಸ್ ತಗೊಳ್ತಾ ಇದ್ದಾನೆ ಇಲ್ಲ ಗೊತ್ತಾಗುತ್ತಲ್ಲ ಸರ್. ಆಮೇಲೆ ನನ್ನ ಫ್ರೆಂಡ್ ಇದ್ದಾರೆ ಸಿಟಿಯಲ್ಲಿ, ಅಲ್ಲಿ ಹೋಗಿದ್ನಂತೆ. ನನಗೆ ಅವ್ರು ಹೇಳಿದ್ರು, ಇಲ್ಲೆಲ್ಲ ಡ್ರಿಂಕ್ಸ್ ಮಾಡ್ದ, ನಮ್ಮ ಜೊತೆಲೇ ಕುತ್ಕೊಂಡು ಮಾಡ್ದ ಅಂತ ಹೇಳಿದ್ದಾರೆ ನನಗೆ. ಅದು ನಿಜನ ಸುಳ್ಳು ನನಗೆ ಗೊತ್ತಿಲ್ಲ, ನನ್ನ ಫ್ರೆಂಡ್ಸ್ ಹೇಳಿದ್ದಾರೆ. ಬಟ್ ನಮ್ಮ ಮುಂದೆ ಯಾವತ್ತೂ ಮಾಡಿಲ್ಲ, ನಾನು ನೋಡಲಿಲ್ಲ ಸರ್. ನೋಡದೇ ಇರೋದು ನನಗೆ ಬೇಡ. ಈಗ ಆರೋಪ ಅವರು ಸ್ವಂತ ಅವರು ಹೆಣ್ಣು ಕೊಟ್ಟಿರೋ ಮಾವನೇ ಆರೋಪ ಮಾಡ್ತಾಯಿದ್ದಾರೆ, ಸ್ವಂತ ಅವ್ರ ಮಾವ. ಹಾಸ್ಪಿಟ್ಲ್ದೆಲ್ಲ ಡಾಕ್ಯುಮೆಂಟ್ಸ್ ಇದೆ, ಅದ್ರ ಮುಖಾಂತರ ತನಿಖೆ ಮಾಡ್ಬೋದಲ್ಲ. ಬ್ಲಡ್ ಚೆಕಪ್ ಮಾಡಿದ್ರೆ ಗೊತ್ತಾಗುತ್ತೆ ತಾನೆ, ಮಾಡಲಿ ಬಿಡಿ ಸರ್. ಇದ್ರ ಇದರಲ್ಲಿ ನಾನೊಂದು ಎಸ್ ಪಿಗಾಗಲಿ I ಜಿಗಾಗಲಿ ನಮ್ಮ ಲಾಯರ್ ಹತ್ರ ಮಾತಾಡಿದ್ದೀನಿ ನಾನು.
Spandana hospital.
ಕೇಸ್ ಮಾಡಿಸ್ತೀನಿ ಸರ್ ಅವನ ಮೇಲೆ. ಇದನ್ನು ತನಿಖೆ ಅವನ್ನ ಕಸ್ಟಡಿಗೆ ತಗೊಂಡು ತನಿಖೆ ಮಾಡಬೇಕು ಅಂತೇಳಿ.
ಅಣ್ಣ, ಸ್ಪಂದನದಲ್ಲಿ ಅಡ್ಮಿಟ್ ಆಗಿರೋ ಫೋಟೋ.
ನೋಡಿ ಸರ್, ಸ್ಪಂದನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ ಅವಾಗ ಹೆಂಗಿದ್ದ ನೋಡಿ ಇವನು,
ಏನು ವಿಚಾರಕ್ಕೆ ಅಡ್ಮಿಟ್ ಆಗಿದೆ ಸರ್ ಅದು?
ಪರ್ಸ್ನಾಲಿಟಿ ನೋಡಿ. ಅದೇ ಡ್ರಗ್ಸ್ ವಿಚಾರಕ್ಕೆ
ರೀ ಥರ.
ನೋಡಿ ನೋಡಿ ಹೆಂಗಿದ್ದಾನೆ ನೋಡಿ.
ಎಲ್ಲಿ ಸರ್ ಆಸ್ಪತ್ರೆ ಎಲ್ಲ ಹೇಳ್ತಾರೆ ಅದು? ಯಾವ ಏರಿಯಾದಲ್ಲಿದೆ ಸರ್ ಆಸ್ಪತ್ರೆ ಅದು?
Nandini layout, Nandini layout Spandana ಆಸ್ಪತ್ರೆ.
Nandini layout.
ಓಕೆನಾ ಸರ್? ತುಂಬ ಮಾಹಿತಿಗಳು ನಮಗೂ ಫೋನ್ ಕರೆಗಳು ತುಂಬ ಬರ್ತಾಯಿದೆ, ಅಣ್ಣ ಈ ಥರ ಮಾಡ್ದೆ ಆ ಥರ ಮಾಡ್ದೆ ಅಂತ. ನಾವೆಲ್ಲ ಇದನ್ನೆಲ್ಲ ಹೇಳ್ಕೊಂಡು ಕುತ್ಕೊಳಕ್ಕಾಗಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾನು ಒಂದು ನಮ್ಮ ಲಾಯರ್ ಹತ್ರ ಮಾತಾಡಿದ್ದೀನಿ, ಕಂಪ್ಲೇಂಟ್ ಮಾಡ್ತೀನಿ. ಎಸ್ ಪಿ ಹತ್ರನೋ I G ಹತ್ರನೋ ಎಲ್ಲಾದರೂ ಕಂಪ್ಲೇಂಟ್ ಮಾಡಿಸ್ತೀವಿ. ದಯವಿಟ್ಟು ಹೋಮ್ ಮಿನಿಸ್ಟ್ರು ಜಿ ಪರಮೇಶ್ವರ್ ಅವರು ದಯಮಾಡಿ ಇವನ್ನ ಕಸ್ಟಡಿಗೆ ತಗೊಂಡು ತನಿಖೆ ಮಾಡಬೇಕು.
ತನಿಖೆ.
ಅವ್ನಿಗೆ ಡ್ರಗ್ಸ್ ಎಲ್ಲಿಂದ ಬಂತು, ಹೆಂಗೆ ತೊಗೊಂಡ ಎಲ್ಲ ಹಿಡೀರ್ಬೇಕು. ಯಾಕೆ ಮೊನ್ನೆಲ್ಲ ಯಾರೋ ರಾಧಿಕ ಏನೋ ಅವಳ ಹೆಸರು ಅಲ್ಲ, ರಾಗಿಣಿನ ಅವ್ರನ್ನೆಲ್ಲ ಇದು ಮಾಡಿದ್ರಲ್ಲ, ಅದೇ ರೀತಿಯಲ್ಲಿ ಇವನು ಮಾಡಲೇಬೇಕು.
ಸಂಜೆ.
ದಯಮಾಡಿ ಮಾಡ್ಬೇಕು ಸರ್.